Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಸೊ ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. function ಗೆ ರೆಡಿ ಆಗ್ತಾಯಿದ್ದೆ, ಹಾಗೆ ಒಂದು ವೀಡಿಯೋ ಕೂಡ ಮಾಡ್ಕೊಳ್ಳೋಣ ಅಂತ. ತುಂಬ ದಿನ ಆಗಿತ್ತು ನಾನು ಏನು ರೆಡಿ ಆಗ್ತೀನಲ್ಲ ಆ ಒಂದು ವೀಡಿಯೋನ ಶೇರ್ ಮಾಡಿ ನಿಮ್ಮ ಜೊತೆ. ಸೊ ಹಾಗೆ ರೆಡಿ ಆಗ್ತಾಯಿದ್ನಲ್ಲ ಅಂತ ಅದನ್ನು ಕೂಡ ಒಂದು ಕ್ಲಿಪ್ಪಿಂಗ್ನ ತೊಗೊಂಡು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಈ ನಡುವೆ ಅಂತೂ ಆಲ್ಮೋಸ್ಟ್ ಅಲ್ಲಿ ರೆಡಿ ಆಗೋದಕ್ಕೆ ಇಂಟ್ರೆಸ್ಟು ಇಲ್ಲ. ಮುಂಚೆ ಎಲ್ಲ ತುಂಬಾ ಇಂಟ್ರೆಸ್ಟ್ ಇರ್ತಾಯಿತ್ತು, ರೆಡಿ ಆಗ್ತಾಯಿದ್ದೆ, ಮಾಡ್ತಾಯಿದ್ದೆ. ಬಟ್ ಇವಾಗ ಎಲ್ಲಾದರೂ ಹೋಗಬೇಕು, ರೆಡಿ ಆಗಬೇಕು ಅಂದ್ರೇ ಓ ಯಪ್ಪ ಆ ಥರ ಅನಿಸುತ್ತೆ. ಸೊ ಏನಾದರೂ ಪರವಾಗಿಲ್ಲ, ಈಗ ಮನೆ function ಆಗಿರೋದ್ರಿಂದ ಹೋಗಲೇಬೇಕು ಅಂದ್ಬಿಟ್ಟು ಸರಿ ರೆಡಿ ಆಗ್ತಾಯಿದ್ದೀನಿ. ಆಲ್ಮೋಸ್ಟ್ ಅಲ್ಲಿ ಲೇಟ್ ಆಗಿಬಿಟ್ಟಿತ್ತು ಆಲ್ರೆಡಿ. ಬೇಗ ಬೇಗ ರೆಡಿ ಆಗೋಣ ಅಂಥೇಳಿ ನಾನು ಯಾವಾಗಲೂ ಅಷ್ಟೇ ಸಿಂಪಲ್ makeup ಲುಕ್ಕೆ ನಾನೇನು ನಾರ್ಮಲಾಗಿ ಸ್ಕಿನ್ ಕೇರ್ ಮಾಡ್ಕೊಳ್ತೀನಿ ಅದನ್ನಷ್ಟು ಮಾಡಿಬಿಟ್ಟು ಅದಾದಮೇಲೆ ನಾನು ಇದು ಬಂದ್ಬಿಟ್ಟು Sugar Cosmetics Ace of Face ಅಂಥೇಳಿ ಒಂದು ಇದು ಬರುತ್ತೆ, ಏನು ಫೌಂಡೇಶನು. ಸೊ ಸ್ಟಿಕ್ ಫೌಂಡೇಶನ್ ನಾನು ತೊಗೊಂಡಿರೋದು. ಇವಾಗ ಲಿಕ್ವಿಡ್ ಫಾರ್ಮಲ್ಲೂ ಕೂಡ ಅದು ಇದೆ. ಇದು ನನ್ನ ಸ್ಕಿನ್ನಿಗೆ ತುಂಬಾ ಚೆನ್ನಾಗಿ ಸೆಟ್ಟಾಗಿದೆ. ಸೊ ಇದು ಯಾವುದೇ ರೀತಿ ಒಂಥರ ಪ್ಯಾಚಸ್ ಆ ಥರ ಎಲ್ಲ ಆಗೋದಿಲ್ಲ. ಮತ್ತು ಸಮ್ಮರಲ್ಲಾಗಲಿ ವಿಂಟರಲ್ಲಾಗಲಿ ಅಥವಾ ರೈನಿ ಸೀಸನ್ ಎಲ್ಲ ಸೀಸನ್ಗೂ ಒಂಥರ ನನ್ನ ಫೇಸ್ಗೆ ನನ್ನ ಸ್ಕಿನ್ನಿಗೆ ಸೆಟ್ಟಾಗಿದೆ. ಸೊ ಹಾಗಾಗಿ ನಾನು ಇದೊಂದೇ ಫೌಂಡೇಶನ್ನ ಯೂಸ್ ಮಾಡೋದು ಆಲ್ವೇಸು. ಸೊ ಸ್ಕಿನ್ ಕೇರ್ ಎಲ್ಲ ಮಾಡಿಕೊಂಡು ಫೌಂಡೇಶನ್ ಎಲ್ಲ ಹಚ್ಕೊಂಡೆ. ಅದಾದಮೇಲೆ ಇವಾಗ ಇದಾಗ ಸ್ವಲ್ಪ ಸಮ್ಮರ್ ಥರನೂ ಇದೆ, ಮತ್ತು ಒಂಥರ ಕೂಲಾಗೂ ಇದೆ. ಬಟ್ ಆದರೂ ಸ್ವೆಟ್ ಆಗ್ತೀನಿ ಅಂತ ಹೇಳ್ಬಿಟ್ಟು ಪೌಡರಲ್ಲಿ ಸೆಟ್ ಮಾಡಿಕೊಂಡೆ. ಐಬ್ರೋ ಕೂಡ ನಾನು ಸೆಟ್ ಮಾಡಿರಲಿಲ್ಲ, ಮರ್ತೇ ಬಿಟ್ಟಿದ್ದೀನಿ. ಹಿಂದಿನ ದಿನ ಮಲ್ಲೇಶ್ವರಂಗೆ ಹೋದಾಗ ಮಾಡಿಸ್ಬೋದಾಗಿತ್ತು ಕುರುಬಳ್ಳಿಗೆ, ಬಟ್ ಮಲ್ಲೇಶ್ವರಮಿಂದ ಬರೋದು ಲೇಟ್ ಆಯಿತು. ಸೊ ಹಾಗಾಗಿ ಐಬ್ರೋ ಕೂಡ ಮಾಡಿಸ್ಕೊಂಡಿರಲಿಲ್ಲ. ಹಾಗೆ ಐಬ್ರೋ ಪೆನ್ಸಿಲೆಲ್ಲ ಹಾಕಿ ಅಡ್ಜಸ್ಟ್ ಮಾಡಿಕೊಂಡು ಪೌಡ್ರ್ ಹಾಕಿ ಸೆಟ್ ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಐಲೈನರ್ ಹಚ್ಕೊಳ್ಳೋ ಅದೇನು ಪ್ಲ್ಯಾನ್ ಇರಲಿಲ್ಲ, ಇಂಟ್ರೆಸ್ಟ್ ಇರಲಿಲ್ಲ ನನಗೆ. ಸೊ ಐಲೈನರ್ ಹಚ್ಕೋಬೇಕಂದ್ರೆ ತುಂಬ ಟೈಮ್ ತೊಗೋತಾ ಇದ್ದೀನಿ ಈ ನಡುವೆ, ಮೊದಲೇ ಹೇಳ್ದಂಗೆ ಮರ್ತುಬಿಟ್ಟಿದ್ದೀನಿ. ಸೊ ಹಾಗಾಗಿ ನಾನು ಜಸ್ಟು ಕಾಜಲ್ನ ಅಪ್ಲೈ ಮಾಡಿಬಿಟ್ಟು ಆಮೇಲೆ ರೆಡಿಯಾಗಿ ಸ್ಯಾರಿ ಹಾಕ್ಕೊಂಡು ಹೊರಟಿದ್ದಾಯಿತು.
Friends, welcome back. ರೆಡಿಯಾಗಿದ್ದೀನಿ. ಎಲ್ಲಿಗಪ್ಪ ಅಂತಂದರೆ ಗೃಹ ಪ್ರವೇಶಕ್ಕೆ ಹೊರಡ್ತಾ ಇದ್ದೀನಿ. ಸೊ ಹಾಗೆ ಸಿಂಪಲಾಗಿ ರೆಡಿಯಾದೆ. ಈ ಒಂದು ಸ್ಯಾರಿ ನಾನು ನೆನ್ನೆ ಮಲ್ಲೇಶ್ವರಂಗೆ ಹೋದೆ ಫಸ್ಟು, ಬಟ್ ಅಲ್ಲಿ ನನಗೆ ಸಿಗಲಿಲ್ಲ. ಅದಾದಮೇಲೆ ಕುರುಬ್ರಳ್ಳಿನಲ್ಲೇ ಇರುವಂಥ ರಿದ್ಧಿ ಸಿದ್ಧಿ ಗಾರ್ಮೆಂಟ್ಸಲ್ಲಿ ನಾನು ಇದನ್ನು ತೊಗೊಂಡು ಬಂದೆ. ಸೊ ಇದಕ್ಕೆ ಆ್ಯಕ್ಚುಲಿ ನಾನು ಕೊಟ್ಟಿರೋದು ಬಂದು 825 rupees, 825 rupees. So ನಾನು ಅಂದ್ಕೊಂಡು ಹೋಗಿದ್ದು ಆ್ಯಕ್ಚುಲಿ 580 ಆ ಥರ ಎಲ್ಲ ಇರುತ್ತೆ ಅಂತ, ಬಟ್ ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿರೋದೇ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಇದಿಷ್ಟೇ ತೊಗೊಂಡಿರೋವಂಥದ್ದು. ಇದಕ್ಕೆ ಈ ಒಂದು ಬ್ಲೌಸ್ನ ಮ್ಯಾಚ್ ಮಾಡಿ ಉಟ್ಕೊಳ್ಳೋಣ ಅಂತ. ಸೊ ಇದನ್ನು ನಾನು ಮೀಶೋನಲ್ಲಿ ತರಿಸಿದಂಥದ್ದು. ಇದ್ರದ್ದು ಲಿಂಕ್ ಎಲ್ಲ ನಾನು ಹಳೆ ಬ್ಲಾಗಲ್ಲೇ ಕೊಟ್ಟಿದ್ದೀನಿ. ಈ ಒಂದು ಬ್ಲೌಸ್ಗೆ ಈ ಒಂದು ಸ್ಯಾರಿನ ಮ್ಯಾಚ್ ಮಾಡಿ ಉಟ್ಕೊಳ್ಳೋಣ ಅಂತಲೇ ನಾನು ಹೋಗಿ ತೊಗೊಂಡು ಬಂದೆ. ಆ್ಯಕ್ಚುಲಿ ಇದಕ್ಕೆ ಕುಚ್ಚು ಕಟ್ಟಿ ನಾನು ಉಟ್ಕೊಳ್ಳೋಣ ಅಂತ ಪ್ಲ್ಯಾನ್ ಇದ್ದಿದ್ದು, ಬಟ್ ಪೂರ್ತಿ ಆಗಿಲ್ಲ ನನಗೆ, ಟೈಮ್ ಸಿಕ್ಕಿಲ್ಲ ನನಗೆ. ಜಸ್ಟ್ ಸೈಡನ್ನು ಹೊಲ್ಕೊಂಡು ನಾನು ಫಾಲ್ ಹಾಕ್ಕೊಂಡೆ ಅಷ್ಟೇ. ಸೊ ಇರೋ ಕೆಲಸದಲ್ಲಿ ಅದನ್ನೆಲ್ಲ ಮಾಡ್ಕೊಳ್ಳೋದು ಕಷ್ಟ ಆಯಿತು ನನಗೆ. ಸೊ ಹಾಗಾಗಿ ಇವಾಗ ಸದ್ಯಕ್ಕೆ ಹಿಂಗೆ ಉಟ್ಕೊಂಡು ಹೋಗ್ತೀನಿ, ಫ್ರೀ ಆದಾಗ ಕುಚ್ಚು ಕಟ್ಟೋಣ ಅಂತ ಹೇಳ್ಬಿಟ್ಟು. ಸೊ ಟೈಮ್ ಆಗಿದೆ ಆಲ್ರೆಡಿ, ಬೇಗ ರೆಡಿ ಆಗಿಬಿಟ್ಟು ಆಮೇಲೆ ಸಿಗ್ತೀನಿ, ತೋರಿಸ್ತೀನಿ ಹೇಗೆ ಕಾಣ್ತಾ ಇದೆ ಅಂತೇಳಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದ್ರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ ಆಯಿತಾ. ಬೇಗ ರೆಡಿಯಾಗಿದ್ದೀನಿ ಫೈನಲಿ. ರೆಡ್ ಸ್ಯಾರಿ ಹಾಕ್ಕೊಂಡು ಈ ಒಂದು ಬ್ಲೌಸ್ ಹಾಕ್ಕೊಂಡು. ಬಟ್ ಏನಪ್ಪ ಅಂತ ಹೇಳಿದ್ರೆ ತುಂಬ ದೊಡ್ಡದಾಗಿದೆ ಸೀರೆ. ಬ್ಲೌಸ್ ಕಟ್ ಮಾಡಿದರೆ ಸರಿ ಹೋಗ್ತಾ ಇತ್ತೇನೋ, ಬಟ್ ನಾನು ಬ್ಲೌಸು ಇರಲಿ ಹಾಗೆ ಒಂದೆರಡು ನೆರಿಗೆ ಎಕ್ಸ್ಟ್ರಾ ಬರುತ್ತೆ ಅಂದ್ಕೊಂಡೆ. ಸೊ ಆಲ್ಮೋಸ್ಟ್ ಅಲ್ಲಿ 10 ನೆರಿಗೆ ಬಂದಿದೆ. ಸರಿಗೆ ನೋಡ್ಬೋದು ಎಷ್ಟು ಉದ್ದ ಬಿಟ್ಟಿದ್ದೀನಿ ಅಂತ. ನನಗೆ ಮೇಂಟೈನ್ ಮಾಡೋದು ಕಷ್ಟ ಆಗ್ತಾಯಿದೆ. ಸೊ ನೋಡೋಣ, ನೆಕ್ಸ್ಟು ಇದು ತೆಗೆದಿದ ತಕ್ಷಣ ನಾನು ಬ್ಲೌಸ್ ಕಟ್ ಮಾಡಿಬಿಡ್ತೀನಿ. ಇದ್ರದ್ದು ಇಟ್ಕೊಳ್ಳೋದಿಲ್ಲ ಬ್ಲೌಸು ನಾನು, ಇದು ಮ್ಯಾಚ್ ಆಗುತ್ತಲ್ಲ ಅಂದ್ಬಿಟ್ಟು ನಾನು ಇದ್ರದ್ದು ಸ್ಯಾರಿಲಿ ಬಂದಿರೋದು ರನ್ನಿಂಗ್ ಬ್ಲೌಸ್ ಅಂತ ಹೇಳಿದ್ರು. ಸೊ ಹಂಗಾಗಿ ಕಟ್ ಮಾಡಲಿಲ್ಲ. ತುಂಬ ಜಾಸ್ತಿ ನೆರಿಗೆ ಆಗ್ಬಿಟ್ರು ಮತ್ತು ತುಂಬ ಉದ್ದ ಆಗ್ಬಿಟ್ಟು ಒಂಥರ ಅನ್ಕಂಫರ್ಟಬಲ್ ಆ ಥರ ಅನ್ನಿಸ್ತಾ ಇರುತ್ತೆ. ಇವಾಗ ನನಗೂ ಕೂಡ ಅದೇ ಥರ ಆಗ್ತಾ ಇದೆ. ಏನು ಮಾಡೋಕ್ಕಾಗಲ್ಲ, ಈಗ ಟೈಮ್ ಇಲ್ಲ, ರೆಡಿಯಾಗಿದ್ದೀನಿ. ಈ ಒಂದು ಇಯರಿಂಗ್ಸ್ನ ಹಾಕ್ಕೊಂಡು ಮತ್ತು ಈ ಒಂದು ನೆಕ್ ಪೀಸನ್ನು ಹಾಕ್ಕೊಂಡು ಗೋಲ್ಡ್ ಅಂದರೆ ರೆಡ್ ಜೊತೆ ಗೋಲ್ಡ್ ಚೆನ್ನಾಗಿ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಈ ರೀತಿ ರೆಡಿಯಾಗಿ ಹೋಗ್ತಾ ಇದ್ದೀನಿ. ಸೊ ಸಾಧ್ಯ ಆದರೆ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ, ಈಗ ನೋಡ್ಬೋದು, ಪೂರ್ತಿ ಕವರ್ ಆಗ್ತಾ ಇಲ್ಲ, ಇಲ್ಲ ಅಷ್ಟು ಲೈಟಿಂಗ್ಸು ಕೂಡ ಇಲ್ಲ. ನೋಡೋಣ, ಆದರೆ ಬ್ಯಾಕ್ ಕ್ಯಾಮ್ರಾದಲ್ಲಿ ಶೇರ್ ಮಾಡ್ತೀನಿ ಆಯಿತಾ. ಇವಾಗ ಹೊರಡೋಣ. function ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಅಲ್ಲಿ ಯಾವುದು ವಿಡಿಯೋ ಮಾಡ್ಕೊಳ್ಳಿಲ್ಲ ನಾನು, ಯಾಕೆ ಅಂದರೆ ಸುಮ್ಮನೆ ಆಯಿತಾ. ಸೊ ಏನು ವಿಡಿಯೋ ಮಾಡ್ಕೊಳ್ಳಿಲ್ಲ ಅಲ್ಲಿ, ಸುಮ್ಮನೆ ಹೋದ್ವಿ. ಪೂಜೆ ನಡೀತಾ ಇತ್ತು, ಪೂಜೆ ನೋಡಿದ್ವಿ. ಪೂಜೆ ಮುಗಿಸ್ಕೊಂಡು ಅಲ್ಲೆಲ್ಲ ನನ್ನ ಆಡ್ಕೊಳ್ತಾ ಇದ್ರು, ಏನು ಶಿವಗಾಮಿನಿ ಶಿವಗಾಮಿನಿ ಅಂತ ಹೇಳ್ಬಿಟ್ಟು ಆಡ್ಕೊಳ್ತಾ ಇದ್ರು. ಯಾಕೆಂದರೆ ಇದು ತುಂಬ ಉದ್ದ ಸೆರಗಾಗ್ಬಿಟ್ಟಿತ್ತ, ಹಿಂಗೆ ಕೆಳಗಡೆ ಬಿಟ್ಟರೆ ಹಾಳಾಗ್ಬಿಡುತ್ತೆ ಅಂದ್ಬಿಟ್ಟು ನಾನು ಹಿಂಗೆ ಒಂದು ರೌಂಡು ಹಿಂಗೆ ಹಾಕ್ಕೊಂಡು ಓಡಾಡ್ತಾ ಇದ್ನ. ಸೊ ಹಂಗಾಗಿ ಎಲ್ಲರೂ ನನ್ನ ಶಿವಗಾಮಿನಿ ಅಂತೇಳಿ ರೇಗಿಸ್ತಾ ಇದ್ರು. ಅದಕ್ಕೆ ನನ್ನ ಗಂಡ ಶಿವ, ನಾನು ಗಾಮಿನಿ ಬಿಡು ಅಂತ ಹೇಳ್ಬಿಟ್ಟು ಅಂದ್ಕೊಂಡು ಬಂದೆ. ನನ್ನ ಮಗ ಅಲ್ಲೇ ಉಳ್ಕೊಂಡ, ಅವ್ನು ಇಲ್ಲಿಂದಾನೇ ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ದ, ಅಲ್ಲೇ ಉಳ್ಕೊಳ್ತೀನಿ ಅಂದ್ಬಿಟ್ಟು. ಸರಿ ಅಂದ್ಬಿಟ್ಟು ಅವ್ನು ಅಲ್ಲೇ ಉಳ್ಕೊಂಡ. ನಾವು ರಿಟರ್ನ್ ಬಂದ್ವಿ. ಮತ್ತೆ ಬೆಳಗ್ಗೆ ಸತ್ಯನಾರಾಯಣ ಪೂಜೆ ಇದೆ, ಹೋಗಬೇಕು. ಸೊ ನಾಳೆ ಯಾವ್ದು ಹಾಕೊಳ್ಳೋದು ಸ್ಯಾರಿ ಗೊತ್ತಿಲ್ಲ, ನೋಡೋಣ. ಆ್ಯಕ್ಚುಲಿ ಇದೇ ಸ್ಯಾರಿನ ನಾನು ಮಾರ್ನಿಂಗ್ಗೆ ಅಂತೇಳಿ ಪ್ಲ್ಯಾನ್ ಮಾಡಿದ್ದೆ. ಸೊ ಮಾರ್ನಿಂಗ್ ಏನಾದ್ರು ಇದು ಹಾಕೊಂಡು ಹೋಗ್ಬಿಟ್ಟಿದ್ರೆ ಸಿಕ್ಕಾಪಟ್ಟೆ ಹಿಂಸೆ ಆಗ್ಬಿಡೋದು. ಈಗ ಸ್ವಲ್ಪ ಹೊತ್ತು ಟೈಮು ಹೆಂಗೋ ಮ್ಯಾನೇಜ್ ಮಾಡಿಕೊಂಡೆ. ಬೆಳಗ್ಗೆ ಅಂದರೆ ಪೂಜೆ ಅದೆಲ್ಲ ಆದರೆ ಸ್ವಲ್ಪ ಲೇಟೇ ಆಗುತ್ತೆ. ಸೊ ಹಂಗಾಗಿ ಇವಾಗ ಹಾಕ್ಕೊಂಡೋಗಿದೆ ಬೆಸ್ಟ್ ಅನ್ನಿಸ್ತು. ಫಸ್ಟು ಇದರದ್ದು ಬ್ಲೌಸ್ ಪೀಸ್ ಏನಿದೆ ಅದು ಕಟ್ ಮಾಡಿಸ್ತೀನಿ, ಮಾಡಿಸಿದ್ಮೇಲೆ ಇದಾಗುತ್ತೆ. ಇದು ಹೋಗ್ಲಿ ಅಟ್ಲೀಸ್ಟ್ ನೆರಿಗೆ ಮಾಡೋಣ ಅಂತ ಹೇಳಿದ್ರೆ ಅದೆಷ್ಟು ಗೊತ್ತಾ, ಆಲ್ರೆಡಿ 10 ನೆರಿಗೆ ಬಂದಿದೆ. ಇದು ಇನ್ನೂ ಒಂದು ಸೀರೆ ಸೆರಗು ಕಮ್ಮಿ ಮಾಡಿಬಿಟ್ರೆ ಇನ್ನೂ ಒಂದು 3-4 ನೆರಿಗೆ ಬಂದ್ಬಿಡುತ್ತೆ ಅಂದ್ಬಿಟ್ಟು ಬೈಕೆ ನಾನು ಆ ಥರ ಮಾಡಿದೆ. ಮತ್ತೆ ಎಲ್ಲ ಚೇಂಜ್ ಮಾಡಿ ಉಟ್ಕೊಳ್ಳೋಣ ಅಂದರೆ ಟೈಮೂ ಇರಲಿಲ್ಲ. ಸೊ ಹಾಗಾಗಿ ಇದು ಮಾಡಿದ್ದಾಯಿತು. ಹೋಗಿ ಊಟ ಎಲ್ಲ ಮಾಡ್ಕೊಂಡು ಬಂದ್ವಿ. ನಾಳೆ ಬೆಳಗ್ಗೆ ನೋಡೋಣ ಹೆಂಗೆ ರೆಡಿ ಆಗ್ತೀನಿ ಏನು ಅಂತ ಹೇಳ್ಬಿಟ್ಟು ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಆಯಿತಾ. ಸೊ ಇವಾಗ ಮಲ್ಕೊಳ್ತೀನಿ, ನನ್ನ ಕಾಸ್ಟ್ಯೂಮ್ನ ಚೇಂಜ್ ಮಾಡಿಬಿಟ್ಟು ಮಲ್ಕೊಳ್ತೀನಿ. Good night. Good morning friends. Morning ಎಲ್ಲ ಆಯಿತು, ರೆಡಿ ಆಯಿತು. ಸೊ ಇವತ್ತು ಕೂಡ ಪವರ್ ಇರಲಿಲ್ಲ, ಇವಾಗಲೇ ಬಂದಿರೋದು ಪವರು. ಹೆಂಗೆ ರೆಡಿ ಆದ್ನೋ ಗೊತ್ತಿಲ್ಲ, ಕತ್ಲೆ ಕತ್ಲೆನಲ್ಲೇ ರೆಡಿಯಾಗಿದ್ದೀನಿ. ಸೊ ಏನು ಮಾಡೋಕ್ಕಾಗಲ್ಲ. ಲಾಸ್ಟ್ ಟೈಮ್ ಮೇಘನಾ ಮನೆ ಗೃಹ ಪ್ರವೇಶಕ್ಕೆ ಹೋದಾಗಲೂ ಕೂಡ ಇದೇ ರೀತಿ ಆಗಿತ್ತು, ಕರೆಂಟ್ ಹೋಗಿತ್ತು. ಇವತ್ತು ಕೂಡ ಆಗಿತ್ತಕ್ಕ ಮನೆ ಗೃಹ ಪ್ರವೇಶಕ್ಕೆ ಹೋಗುವಾಗಲೂ ಕರೆಂಟ್ ಹೋಗಿತ್ತು. ಸೊ ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ರೆಡಿಯಾಗಿದ್ದೀನಿ. ಈ ಒಂದು ಪರ್ಪಲ್ ಪಿಂಕ್ ಬ್ಲೌಸನ್ನು ಹಾಕ್ಕೊಂಡಿದ್ದೀನಿ. ಸೊ ಇದನ್ನೇ ಹೊಲ್ಸ್ಕೊಂಡಿದ್ದು ಹಿಂದಿನ ಬ್ಲಾಗಲ್ಲಿ ನಾನು ಶೇರ್ ಮಾಡಿದ್ದೀನಿ ಅಂತ. ಸೊ ಸತ್ಯನಾರಾಯಣ ಪೂಜೆ ಹೋಗ್ಬಿಟ್ಟು ಬರ್ತೀವಿ. ನನ್ನ ಮಗ ಅಲ್ಲೇ ಇದ್ದಾನೆ, ಅವನಿಗೆ ಬಟ್ಟೆ ತೊಗೊಂಡಿದ್ದೀನಿ. ಇವಾಗ ಹೋಗಿ ಅವನು ಫ್ರೆಶ್ ಅಪ್ ಆಗಿ ಬಟ್ಟೆಗಳು ಹಾಕೋಬೇಕು. ಮಳೆ ಬೇರೆ ಬರೋಂಗಿದೆ, ಅದು ಬೇರೆ ಭಯ. ಸೊ ಪೂರ್ತಿ ನಾನಂತೂ ಸ್ಯಾರಿನ ಫುಲ್ಲು ಮೇಲ್ಮೇಲೆ ಉಟ್ಬಿಟ್ಟಿದ್ದೀನಿ. ನಿನ್ನೆ ಅಲ್ಲಿ ಹೊರಗಡೆ ಅದೇ ಸಿಮೆಂಟ್ದು ಏನು ಹೇಳ್ತಾರೆ ಇಟ್ಟಿಗೆದು ಏನೋ ಧೂಳು ಸಿಕ್ಕಾಪಟ್ಟೆ ಅಲ್ಲಿತ್ತು. ಆ ರೆಡ್ ಕಲರ್ ಸ್ಯಾರಿ ಅಂತೂ ಫುಲ್ಲು ಗಲೀಜಾಗ್ಬಿಟ್ಟಿದೆ ಕೆಳಗಡೆ. ಸೊ ಹಂಗಾಗಿ ಇದು ಸ್ವಲ್ಪ ಮೇಲೆ ಉಟ್ಕೊಂಡಿದ್ದೀನಿ ಸೀರೆ. ಹೇಗೆ ಕಾಣ್ತಾ ಇದ್ದೀನಿ ಅಂತ ಕಮೆಂಟ್ ಮಾಡಿ ಆಯಿತಾ. ಹೊರಡ್ತೀನಿ, ಟೈಮ್ ಆಯಿತು.
function ನಿಂದ ಬಂದ ಮೇಲೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅಲ್ಲೇನೂ ನಾನು ವಿಡಿಯೋ ಮಾಡ್ಕೊಂಡಿಲ್ಲ, ಸೊ ಹಾಗಾಗಿ ಅದನ್ನು ಶೇರ್ ಮಾಡ್ತಾಯಿಲ್ಲ. ಅಲ್ಲಿಂದ ಬರ್ತಾ ಹಾಗೆ ಹಲಸಿನ ಹಣ್ಣು ತೊಗೊಂಡು ಬಂದಿದ್ವಿ. ಸೊ ನೋಡೋಣ, ಕಟ್ ಮಾಡಿಬಿಡೋಣ. ನಾನು ಹಂಗೂ ಅಂದೆ ರೀ, ಅಷ್ಟು ದೊಡ್ಡದಾಗಿದೆ ಹಣ್ಣು. ಶಿಶಿರ್ ಬೇರೆ ಅಲ್ಲೇ ಸೇರ್ಕೊಂಡಿದ್ದಾನಲ್ಲ, ನಾವಿಬ್ಬರೇ ಇರೋದು, ತಿನ್ನೋಕ್ಕಾಗಲ್ಲ. ಮತ್ತು ಹಂಗೆ ಎತ್ತಿಟ್ಟರು ಕೂಡ ಒಂಥರ ಮೆತ್ತ ಮೆತ್ತಗಾಗ್ಬಿಡತ್ತೆ. ಸೊ ಅವನು ಕೂಡ ಬರಲಿ, ಅವ್ನು ಬಂದಮೇಲೆ ಒಟ್ಟಿಗೆ ಕಟ್ ಮಾಡೋಣ ಅಂತೇಳಿ ನಾನು ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೆ. ಅವರೆಲ್ಲ ಇರು, ಏನಾಗಲ್ಲ, ಇನ್ನೂ ಒಂದು ಹಣ್ಣಿದೆ, ಅದನ್ನು ತಿಂದ್ರಾಯ್ತು, ಅವ್ನು ಬಂದಾಗ ಕಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವರು ಇದು ಮಾಡ್ತಾಯಿದ್ರು. ಸೊ ಆಯಿತು ಅಂದ್ಬಿಟ್ಟು ನೋಡಿದ್ರೆ ಅಷ್ಟು ದೊಡ್ಡ ಹಣ್ಣಿಗೆ ನಮಗೆ ಎಣಿಸ್ಕೊಂಡಂಗೆ ಸಿಕ್ಕಿದ್ದು ಒಂದು 10 ಹಣ್ಣೇನೋ ಅಷ್ಟೇ. ಆಮೇಲೆ ನಾವಿಬ್ಬರು ಮುಖ ಮುಖ ನೋಡಿ ನಗ್ತಾಯಿದ್ವಿ. ಇದಕ್ಕೆ ಎಷ್ಟೊಂದು ಹಣ್ಣು ಬಂದ್ಬಿಡುತ್ತೆ ರೀ, ನಾನು ಶಿಶಿರು ಬರಲಿ, ನಾವು ಇಬ್ಬರೇ ತಿಂದು ಖಾಲಿ ಮಾಡೋಕ್ಕಾಗಲ್ಲ ಅಂತ ಅವ್ರಿಗೆ ಹೇಳ್ತಾ ಇದ್ದೀನಿ. ಸೊ ಹಂಗೇನೋ ಜಾಸ್ತಿ ಆದ್ರೂ ನಮ್ಮ ಟೆನೆಂಟ್ಗೆಲ್ಲ ಕೊಡೋಣ ಅಂಥೇಳಿ ಪ್ಲ್ಯಾನ್ ಮಾಡಿ ನಾವು ಮಾಡಿದ್ದಂಥದ್ದು. ಅದು ನೋಡಿದ್ರೆ ಬರೀ 10 ಹಣ್ಣು ಬಂದಿತ್ತು. ಸೊ ಅವರೊಂದು 5 ಹಣ್ಣು, ನಾನೊಂದು 5 ಹಣ್ಣು. ಬಟ್ ಟೇಸ್ಟಿಯಾಗಿತ್ತು, ಸಖತ್ ಟೇಸ್ಟಾಗಿತ್ತು, ಸ್ವೀಟಾಗಿ. ಅದೊಂದಿಷ್ಟ ಆಯಿತು ನನಗೆ.
ಸೊ ಏನು ಮಾಡೋಕ್ಕಾಗಲ್ಲ. ಸಮ್ಟೈಮ್ಸ್ ಏನು ಗೊತ್ತಾ, ಇವಾಗ ಹಳ್ಳಿಗಳ ಕಡೆ ಆದರೆ ಚೆನ್ನಾಗಿ ಹಣ್ಣುಗಳೆಲ್ಲ ಸಿಗುತ್ತೆ, ಬಟ್ ಸಿಟಿನಲ್ಲಿ ಈ ಥರ ಸಿಗುತ್ತೆ ಅಂತಂದರೆ ಇದು ಬಂದ್ಬಿಟ್ಟು ಬಗ್ಲುಗುಂಟೆಲ್ಲ ಅವ್ರ ಮನೆ ಹತ್ರನೇ ಬೆಳೆಸಿರೋ ಅಂಥದ್ದು ಹಣ್ಣು. ತುಂಬಾ ಟೇಸ್ಟಿಯಾಗಿತ್ತು, ಬಟ್ ಕ್ವಾಂಟಿಟಿ ಕಮ್ಮಿ ಇತ್ತು ಅಷ್ಟೇ.
Friends, good morning. function ನಿಂದ ಬಂದಮೇಲೆ ನಾನು vlog ನ ಕಂಟಿನ್ಯೂ ಮಾಡಲಿಲ್ಲ. ಆ್ಯಕ್ಚುಲಿ ಅಲ್ಲಿಂದ ಬರ್ತಾ ಜೋರು ಮಳೆ, ಬರೀ 10 ನಿಮಿಷ ಬಂದಿದ್ದು ಜೋರು ಮಳೆ. ನಮ್ಗೆ ಎಲ್ಲಿ ಅಂದರೆ ಪೀಣ್ಯ ನಿಯರ್ ನಮಗೆ ಮಳೆ ಸಿಕ್ಕಾಕೊಂಡ್ವಿ ನಾವು. ಸೊ 10 ನಿಮಿಷ ನಾವು ಅಲ್ಲೊಂದು ಫ್ಯಾಕ್ಟ್ರಿ ಔಟ್ಲೆಟ್ ಇತ್ತು ಅಂದ್ಬಿಟ್ಟು ಅಲ್ಲಿ ನಿಂತ್ಕೊಂಡ್ವಿ ಸೈಡಿಗೆ. ಸೊ 10 ನಿಮಿಷ ಮಳೆಗೆ ಅಲ್ಲಿ ಒಂಥರ ಕೆರೆನೇ ಫಾರ್ಮ್ ಆಗಿಬಿಟ್ಟಿತ್ತು. ನಾವು ನಿಲ್ಲಿಸಿದ ಗಾಡಿ ಚಕ್ರಕ್ಕೆ ಅರ್ಧಕ್ಕೆ ನೀರು ಬಂದ್ಬಿಟ್ಟಿದೆ. ಹೆಂಗಪ್ಪ ಗಾಡಿನ ಹತ್ತೋದು, ಆ ಥರ ತಲೆ ಕೆಟ್ಟೋಗ್ಬಿಟ್ಟಿತ್ತು. ಮಳೆ ನಿಂತು 10 ನಿಮಿಷ ವೆಯ್ಟ್ ಮಾಡಿದ್ವಿ, ಗಾಡಿ ನೀರೆಲ್ಲ ಹೋಗುತ್ತೆ ಅಂತ ಹೇಳ್ಬಿಟ್ಟು. ಬಟ್ ಅದು ಹೋಗಲಿಲ್ಲ, ಹೋಗ್ತಾ ಇತ್ತು, ಇನ್ನು ಬರ್ತಾನೆ ಇತ್ತು. ಎಷ್ಟು ಹೋಗ್ತಿತ್ತು ಅದು ಡಬಲ್ ನೀರು ಬರ್ತಾ ಇತ್ತು. ಸೊ ಇನ್ನು ನಿಂತ್ಕೊಂಡ್ರೆ ಮತ್ತೆ ಮಳೆ ಸ್ಟಾರ್ಟ್ ಆಗಿಬಿಟ್ರೆ ಅಂತ ಬೈಕೆ ಅರ್ಧ ನಿಂತ್ಕೊಳ್ಳಿಲ್ಲ. ಅಲ್ಲಿಂದ ಸ್ವಲ್ಪ ಮುಂದೆ ಹೋದೆ ನಾನು, ಯಾಕೆಂದರೆ ಗಾಡಿ ಹತ್ತಕ್ಕೆ ಆಗ್ತಾ ಇರಲಿಲ್ಲ ನನಗೆ. ಆ್ಯಕ್ಚುಲಿ ಸ್ಯಾರಿ ಎಲ್ಲ ಚೇಂಜ್ ಮಾಡಿಬಿಟ್ಟಿದ್ದೆ ಅಲ್ಲೇ, ಇಲ್ಲ ಅಂದಿದ್ರೆ ಮಳೆನಲ್ಲಿ ಕೂತೀನಿ ಅಂತ ಹೋಗ್ಬಿಡ್ತಿದ್ದೇನೋ ಗೊತ್ತಿಲ್ಲ. ಸ್ಯಾರಿ ಚೇಂಜ್ ಮಾಡಿಬಿಟ್ಟು ಡ್ರೆಸ್ ಹಾಕ್ಕೊಂಡಿದ್ದೆ ಅಲ್ಲಿಂದ. ಮತ್ತೆ ಆ ಕಡೆ ಸ್ವಲ್ಪ ಮುಂದೆ ಹೋಗ್ಬಿಟ್ಟು ನಾನು ಗಾಡಿ ಹತ್ಕೊಂಡು ಮನೆಗೆ ಬಂದ್ವಿ. ಮಳೆಯಲ್ಲಿ ನೆಂದಿದ್ದಕ್ಕೋ ಏನೋ ಗೊತ್ತಿಲ್ಲ, ಅಲ್ಲಿಂದ ಬಂದು ತುಂಬ ಹೊಟ್ಟೆ ನೋವಾಗ್ತಾಯಿದ್ವು, ಹೊಟ್ಟೆ ಸಿಕ್ಕಾಪಟ್ಟೆ ಪೇಯ್ನ್ ಆಗ್ತಾಯಿತ್ತು. ಏನೋ ಗ್ಯಾಸ್ಟ್ರಿಕ್ ಇರಬೇಕು ಅಂದ್ಬಿಟ್ಟು ಎಷ್ಟು ಗೊತ್ತಾ, ರಾತ್ರಿ 1 ಗಂಟೆ ರಾತ್ರಿನಲ್ಲಿ ನಾನು ಎದ್ಬಿಟ್ಟು ಇನ್ನೂ ಕುಡ್ಬಿಟ್ಟು ಮಲ್ಕೊಂಡಿದ್ದೀನಿ. ಅಷ್ಟು ಹೊಟ್ಟೆ ನೋವು ಬಂದ್ಬಿಟ್ಟು ತಡೆಯೋಕ್ಕಾಗಲಿಲ್ಲ. ಸೊ ನನ್ನ ಮಗ ಅಲ್ಲೇ ಉಳ್ಕೊಂಡ, ಅಲ್ಲೆಲ್ಲ ಊರಿಂದ ಅದಕ್ಕೆ ಎಲ್ಲ ಬಂದಿರೋ ಮಕ್ಕಳೆಲ್ಲ ಇದ್ರಲ್ವ, ಸೊ ಅಲ್ಲೇ ಕುತ್ಕೊಳ್ತೀನಿ. ಫಸ್ಟು ಹೊರಟ ಹೋಗಿ ನಾನು ಬರ್ತೀನಿ ಅಂದ್ಬಿಟ್ಟು ಹೊರಟ. ಆಮೇಲೆ ಅದೇನು ಅನ್ನಿಸ್ತೋ ಏನೋ, ಅವ್ರಪ್ಪನ ಹೋಗಿ ಪಾಪ ಇವತ್ತೊಂದಿನ ಇರ್ತೀನಿ ಅಂತೇಳಿ, ಇವಾಗ ಇನ್ನೂ ಬ್ರಿಡ್ಜ್ ಕೋರ್ಸ್ ನಡೀತಾ ಇದೆ ಅಲ್ವಾ, ಸೊ ಹಾಫ್ ಡೇಗೆ ಬಂದ್ಬಿಡ್ತಾನೆ ಅಂದ್ಬಿಟ್ಟು ಆಯಿತು ಇರು ಅಂತ ಹೇಳ್ಬಿಟ್ರು. ಅಷ್ಟೇ ಸಾಕು ಅವನಿಗೆ ಖುಷಿಗೆ, ಆಯಿತು ನಾನು ಇರ್ತೀನಿ ಅಂತ ಹೇಳ್ಬಿಟ್ಟು ಅವನಲ್ಲೇ ಉಳ್ಕೊಂಡ. ನಾನು ನನ್ನ ಹಸ್ಬೆಂಡ್ ಮಾತ್ರ ಬಂದಿದ್ದು, ಹಂಗಾಯಿತು. ಮತ್ತು ಅಲ್ಲಿಂದ ಬರ್ತಾ ಸಾಂಬಾರು ಮತ್ತು ಇದ್ರದ್ದು ಗ್ರೇವಿ ಇತ್ತು, ಪನ್ನೀರ್ ಗ್ರೇವಿ ಇತ್ತು, ಚೆನ್ನಾಗಿತ್ತು ಅಂತೇಳಿ ತೊಗೊಂಬಂದಿದ್ದೆ. ಸೊ ಅದನ್ನೇ ಬೆಳಗ್ಗೆಗೆ ತಿಂಡಿಗೆ ಚಪಾತಿ ಮಾಡಿಬಿಟ್ಟು ಆ ಗ್ರೇವಿನಲ್ಲೇ ತಿಂದಿದ್ದಾಯಿತು. ಸೊ ಒಂಥರ ಸಿಕ್ಕಾಪಟ್ಟೆ ಯಾಕೋ ಗೊತ್ತಿಲ್ಲ, ಬೆಳಗ್ಗೆಯಿಂದ ಹೆಡ್ಡೇಕು, ರಾತ್ರಿಯೆಲ್ಲ ಹೊಟ್ಟೆ ನೋವ್ತಾಯಿತ್ತು, ಇವಾಗ ಹೆಡ್ಡೇಕ್ ಸ್ಟಾರ್ಟ್ ಆಗಿಬಿಟ್ಟಿದೆ. ಇವತ್ತೇನು ಸ್ಯಾಟರ್ಡೆ ಅಷ್ಟೊಂದು ಕೆಲಸ ಇರಲ್ಲ, ಹಾಗಾಗಿ ನನ್ನ ಮಗನೂ ಇಲ್ವಲ್ಲ, ಮಲ್ಕೊಂಬಿಡೋಣ ಸ್ವಲ್ಪ ಹೊತ್ತು ಅಂದ್ಬಿಟ್ಟು ಮಾತ್ರೆ ಹಾಕ್ಕೊಂಡು ಇವಾಗ ಜಸ್ಟ್ ಕೂತ್ಕೊಂಡೆ, ಮಾತ್ರೆ ಹಾಕ್ಕೊಂಡು ನೋಡ್ತೀನಿ. ಮತ್ತು function ನಲ್ಲಿ ಯಾವುದೇ ರೀತಿ ನಾನು ವೀಡಿಯೋ ಮಾಡ್ಕೊಂಡಿಲ್ಲ. ಕಾರಣ ಏನಪ್ಪ ಅಂತ ಹೇಳಿದ್ರೆ, ಅದೇನೋ ಅನ್ನಿಸ್ತಾ ಇತ್ತು ಈ ಸಲ ವಿಡಿಯೋ ಎಲ್ಲ ಏನೂ ಮಾಡ್ಕೊಳ್ಳೋದು ಬೇಡ, ಜಸ್ಟ್ ಏನಿದೆ ನಮ್ಮ ಫ್ಯಾಮಿಲಿ ಜೊತೆ ನಾವು ಚೆನ್ನಾಗಿ ಆ ಒಂದು ಮೂಮೆಂಟ್ನ ಚೇರ್ ಮಾಡಬೇಕು, ಮತ್ತು ದೇವ್ರ ಪೂಜೆನ ಕಣ್ ತುಂಬ ನೋಡಿ ಮತ್ತು ಕತೆನ ಕೇಳಬೇಕು, ಆ ಒಂದು ಇಂಟೆನ್ಷನ್ ಅಷ್ಟೇ ಇದ್ದಿದ್ದು ನನಗೆ. ಮತ್ತು ಹಿಂದಿನ ದಿನ ರಾತ್ರಿ ನಾನು ಬಂದಾಗಲೂ ಕೂಡ ನನ್ನ ಮೊಬೈಲು ಆಲ್ಮೋಸ್ಟ್ 20% ಏನೋ ಆಗ್ಬಿಟ್ಟಿತ್ತು. ಸೊ ರಾತ್ರಿ ಹಾಕಲಿಲ್ಲ ಚಾರ್ಜ್, ಮಲ್ಕೊಂಡೆ. ಬೆಳಗ್ಗೆ ಎದ್ದಿದ ತಕ್ಷಣ ಕರೆಂಟೇ ಇರಲಿಲ್ಲ, ನಾವು ಹೊರಡೋವರೆಗೂ ಕರೆಂಟೇ ಬಂದೇ ಇಲ್ಲ.
ಹೊರಡೋ ಮೂಮೆಂಟಲ್ಲಿ ಬಂತು ಕರೆಂಟು. ಸೊ ಅವಾಗ ಇನ್ನೇನು ಚಾರ್ಜ್ ಹಾಕೊಳ್ಳೋದು ಅಂದ್ಬಿಟ್ಟು ನಾನು ಹಂಗೆ ಹೊರಟ್ಬಿಟ್ಟೆ. ಅಲ್ಲೋ ಅಂದಮೇಲೆ ಮೊಬೈಲ್ ಎತ್ತಿ ಸೈಡಿಗೆ ಇಟ್ಟಿದ್ದೀನಿ ಅಷ್ಟೇ. ಈ ನಡುವೆ ಅಂತೂ ವಿಡಿಯೋ ಮಾಡ್ಕೊಳ್ದೆ, ಏನು ಮಾಡ್ಕೋಬೇಕು ವಿಡಿಯೋ ಅನ್ನೋದೇ ನಮಗೆ ಆಲ್ಮೋಸ್ಟ್ ತಲೆಗೆ ಹೋಗ್ತಲೇ ಇಲ್ಲ. ನನಗೆ ಒಂದು ಕಂಟಿನ್ಯೂಸ್ ಆಗಿ ಬರ್ತಾಯಿದ್ರೆ ನಮಗೊಂದು ಇದಿರುತ್ತೆ, ಹಿಂಗೆ ಮಾಡೋಣ ಹಿಂಗೆ ಮಾಡೋಣ ಅಂತ. ಅದು ಟಚ್ ಬಿಟ್ಟೋಯ್ತು ಅಂದರೆ ಕೆಲಸ ಅಲ್ಲಿಗೆ ಸ್ಟಾಪ್ ಆದಂಗೆ ಲೆಕ್ಕ. ಸೊ ಅಲ್ಲಿ ಹೋಗ್ಬಿಟ್ಟು ನನಗೆ ಈ ಸಲ ಅಂತೂ ಪರ್ಟಿಕ್ಯುಲರಾಗಿ ಅನ್ನಿಸ್ತಾ ಇತ್ತು ನನಗೆ, ಬೇಡ ಎಲ್ಲೋದ್ರೂ ಏನು ಗೊತ್ತಾ, ಈಗ ನಾವು ಎಲ್ಲಾದರೂ ಹೋಗ್ತೀವಿ, ಫ್ಯಾಮಿಲಿ function ಇರ್ಬೋದು, ಫ್ರೆಂಡ್ಸ್ function ಇರ್ಬೋದು, ಅಂದರೆ ಜಸ್ಟ್ ಫಸ್ಟು ಕೇಳೋದೇ ವಿಡಿಯೋ ಮಾಡ್ಕೊಳ್ತಾರೆ, vlog ಮಾಡ್ತಾರೆ, ಆ ಥರನೇ ಅನ್ನೋದು ಅಂದ್ಕೊಳ್ಳೋದು. ಸೊ ಹಂಗಾಗಿ ಬೇಡ ಈ ಸಲ, ಅದರಿಂದ ಒಂದು ಬ್ರೇಕ್ ತೊಗೊಳ್ಳೋಣ, ಫ್ಯಾಮಿಲಿ ಜೊತೆ ಎಂಜಾಯ್ ಮಾಡೋಣ, ಟೈಮ್ ಸ್ಪೆಂಡ್ ಮಾಡೋಣ, ಆ ಥರ ಒಂದು ಮೈಂಡ್ ಇಂಟೆನ್ಷನ್ ಇಟ್ಕೊಂಡಿದ್ದೆ, ತುಂಬ ಇಟ್ಕೊಂಡಿದ್ದೆ. ಸೊ ಹಾಗಾಗಿ ನಾನೇನು ವಿಡಿಯೋ ಮಾಡ್ಕೊಳ್ಳಿಲ್ಲ. ಅದಕ್ಕೆ ಬದಲಾಗಿ ತುಂಬ ಚೆನ್ನಾಗಿ ಆ ಒಂದು ಮೂಮೆಂಟ್ನ ಎಂಜಾಯ್ ಮಾಡಿ, ಮತ್ತು ಪೂಜೆನ ನೋಡಿ, ಊಟ ಮಾಡಿ, ಆ ಒಂದು ಟೈಮ್ನ ಶೇರ್ ಮಾಡಿ ಎಂಜಾಯ್ ಮಾಡಿಕೊಂಡು ಫ್ಯಾಮಿಲಿ ಜೊತೆ ಬಂದಿದ್ದಾಯಿತು. ಸೊ ವಿಡಿಯೋ ಏನೂ ಮಾಡ್ಕೊಳ್ಳಿಲ್ಲ, ಬಟ್ ಅದು ಈ ಒಂದು ಮೆಮೊರಿನಲ್ಲಿ ಇರುತ್ತೆ ಯಾವಾಗ್ಲೂ. ಹಂಗಾಗಿ ನಾನು ವಿಡಿಯೋ ಮಾಡ್ಕೊಂಡಿಲ್ಲ ಈ ಒಂದು ರೀಸನ್ಗಷ್ಟೇ. ಒಂಚೂರು ಬ್ರೇಕ್ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ತೊಗೊಂಬಿಟ್ಟಿದ್ದೆ. ಅದಾಯಿತಾ. ಅಲ್ಲಿಂದ ಬಂದೆ, ಮತ್ತು ಅದೇ ಹೇಳ್ದಾಗ ಹೊಟ್ಟೆ ನೋವು ಸ್ಟಾರ್ಟ್ ಆಯಿತು ಅಂಥೇಳಿ ಮಲ್ಕೊಂಡೆ. ಇವಾಗ ಹೆಡ್ಏಕ್ ಬಂದಿದೆ, ಸಿಕ್ಕಾಪಟ್ಟೆ ಹೆಡ್ಏಕ್. ನನ್ನ ಕಣ್ಣು ನೋಡಿದ್ರೆ ಗೊತ್ತಾಗ್ತಾ ಇದೆ ಅಂತ ಅಂದ್ಕೊಳ್ತೀನಿ. ಸೊ ನಾನು ಅಂದ್ಕೊಂಡೆ ಅವತ್ತು ರೆಡ್ ಸ್ಯಾರಿ ಹಾಕ್ಕೊಂಡು ಹೋದ್ನಲ್ಲ, ಅದಕ್ಕೆ ಒಂದು ಕುಚ್ಚು ಕಟ್ತೀನಿ, ಒಂದು ಸಿಂಪಲಾಗಿ ಚೆನ್ನಾಗಿರೋದು ಯಾವುದಾದ್ರೂ ಅಂತ. ನೋಡ್ಬೋದು, ಈ ಥರ ಒಂದು ಟ್ರೈ ಮಾಡಿದೆ ನಾನು, ಇದರಲ್ಲಿ ನೋಡಿದೆ, ಯೂಟ್ಯೂಬಲ್ಲಿ ನೋಡಿದೆ. ಸೊ ಹಾಗಾಗಿ ಇದನ್ನು ಟ್ರೈ ಮಾಡಿದೆ ನಾನು. ಇದು ಮಾತ್ರ ಚೆನ್ನಾಗಿ ಬಂತು. ಬಟ್ ಈ ಮಧ್ಯದಲ್ಲಿ ಒಂದು ಕುಂದನ್ ಥರ ಪೇಸ್ಟ್ ಮಾಡ್ತಾರೆ. ಸೊ ಆ ಒಂದು ಕುಂದನ್ ನನ್ನ ಹತ್ರ ಇರಲಿಲ್ಲ. ಸೊ ಇನ್ನೊಂದು ಸ್ಕ್ವಯರ್ ಶೇಪಲ್ಲಿತ್ತು ಬೀಡ್ಸ್, ಈ ಥರ ತೊಗೊಂಡಿದ್ದೆ, ಬಟ್ ಎಲ್ಲಿಟ್ಟಿದ್ದೀನಿ ಅನ್ನೋದೇ ನನಗೆ ನೆನಪಿಲ್ಲ. ಹುಡುಕಿ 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 ಸಾಕಾಯಿತು, ಸಿಕ್ಕಲಿಲ್ಲ ನನಗೆ. ಈ ಓವಲಲ್ಲೇ ಮಾಡೋಣ ಅಂತೇಳಿ ಮಾಡಿದೆ. ಡಿಸೈನ್ ಏನೋ ಚೆನ್ನಾಗೇ ಬಂತು. ಇದನ್ನು ಜಸ್ಟ್ ನಾವು ಸ್ಯಾರಿಗೆ ಅಟ್ಯಾಚ್ ಮಾಡೋದಷ್ಟೇ. ಈ ಥರ ರೆಡಿ ಮಾಡ್ಕೊಂಡು ಮಧ್ಯದಲ್ಲಿ ಈಗ ಓವಲ್ ತೊಗೊಂಡಿದ್ದೀನಿ ಅಂದರೆ ನಾನು ಓವಲ್ ಶೇಪ್ ಅಂತಲೇ ಪೇಸ್ಟ್ ಮಾಡಬೇಕಾಗತ್ತೆ. ಸ್ಕ್ವೇರ್ ತೊಗೊಂಡ್ರೆ ಸ್ಕ್ವೇರ್ ಶೇಪ್ ಮಾಡ್ಬೋದು. ಸ್ಕ್ವೇರ್ ಶೇಪ್ ಆರಾಮಾಗಿ ಸಿಕ್ಬಿಡುತ್ತೆ, ಬಟ್ ಓವಲ್ ಶೇಪ್ ಅಷ್ಟೊಂದು ಈಸಿಯಾಗಿ ಸಿಗಲ್ಲ, ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಇದೊಂದು ಟ್ರೈ ಮಾಡಿದೆ, ಇದೊಂದು ಮಾಡಿದೆ, ಇನ್ನೊಂದು ಮಾಡಿದೆ. ಇದಕ್ಕೆ ಬೀಡ್ಸ್ ಕೂಡ ನಾನು ಅಟ್ಯಾಚ್ ಮಾಡಿಲ್ಲ, ಜಸ್ಟ್ ಸಿಂಪಲಾಗಿ ಹಾಗೆ ಮಾಡಿದೆ. ಬಟ್ ಆಮೇಲೆ ಯಾಕೋ ಇದು ಟೈಮ್ ಆಗುತ್ತೆ ಅಂತ ಅನ್ನಿಸ್ತು, ಬಿಡು ನೆಕ್ಸ್ಟ್ ಮಾಡೋಣ, ನಿಧಾನಕ್ಕೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅದು ಪ್ರೋಗ್ರಾಮ್ ಅಲ್ಲಿಗೆ ಕ್ಯಾನ್ಸಲ್ ಆಯಿತು. ನೋಡೋಣ, ಇದೆಲ್ಲ ಏನಾದರೂ ವೀಡಿಯೋ ಮಾಡಿದರೆ ಖಂಡಿತವಾಗ್ಲೂ ನಾನು ಇದನ್ನೆಲ್ಲ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ತುಂಬಾ ಎಲಿಗೆಂಟಾಗಿ ಕಾಣ್ತಾ ಇತ್ತು, ಸಿಂಪಲ್ ಆಗಿದ್ರೂ ಒಂಥರ ರಿಚ್ ಲುಕ್ ಕೊಡುತ್ತೆ ಅಂತ ಹೇಳ್ತಾರೆ. ಸೊ ಆ ಥರ ಅದನ್ನೆಲ್ಲ ಟ್ರೈ, ಈಗ ಸ್ವಲ್ಪ ಹೊಸ ಹೊಸ ಥರ ಕುಚ್ಚುಗಳನ್ನ ಟ್ರೈ ಮಾಡೋಣ ಇನ್ನು ಮುಂದೆ ಅಂತ ಅಂದ್ಕೊಂಡಿದ್ದೀನಿ. ಒಂದೇ ಥರ ಹಾಕೋದಕ್ಕಿಂತ ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟಾಗಿ ಟ್ರೈ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ಆ ಥರ ಎಲ್ಲ ಟ್ರೈ ಮಾಡ್ತಾ ಇರೋವಂಥದ್ದು. ಸೊ ಅದೆಲ್ಲ ಟ್ರೈ ಮಾಡಿ ಪರ್ಫೆಕ್ಟ್ ಆಯಿತು, ಪಕ್ಕ ಆಯಿತು ಅಂದಾಗ ನಾನು ಖಂಡಿತ ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ತೀನಿ, ಆಯಿತಾ. ಸೊ ಇದಿಷ್ಟು ಹೇಳಬೇಕಾಗಿತ್ತು, ಇದಿಷ್ಟು ಹೇಳಿಬಿಟ್ಟು ಈ ಒಂದು vlog ನ ಇಲ್ಲಿಗೆ ಎಂಡ್ ಮಾಡ್ತೀನಿ.
ಇಷ್ಟ ಆಗಿದೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ thanks for watching.